ಚುನಾವಣೆ ಸಿದ್ಧತೆ. ಶಿವರಾಜ್ ಕುಮಾರ್ ಅವರು ಅಭಿನಯಿಸಿರುವಂತ
ನೋಡಿ ನೋಡಿ, ಅದನ್ನೆಲ್ಲ ಯಾರು ಮಾಡಿದಾರೆ ಅವ್ರಿಗೆ ಕೇಳಿ, ಅದನ್ನೆಲ್ಲ ಉತ್ತರ ಕೊಡೋಕೆ ನೋಡಿ.
ಬಿಜೆಪಿ ಅವರು.
ಅಲ್ಲ, ಒಂದು ನಿಮಿಷ, ನಾನು ಉತ್ತರ ಕೊಡೋಕೆ ಇರೋದು. BJPಯವ್ರು ಹೋಗ್ತಾರನ್ರಿ, ನಾನು ಅವ್ರಿಗೇನು ಮಾಡೋ ಕೆಲಸ ಇಲ್ಲ, ಅವರಿಗೆ ಮಾಡೋ ಕೆಲಸ ಇಲ್ಲ. ಕಾನೂನಿದೆ, ಕಾನೂನು ನೋಡ್ಕೊಳ್ಳುತ್ತೆ. ಎಲೆಕ್ಷನ್ ಕಮಿಷನರಿಗೆ ಹೋಗಿ ಅರ್ಜಿ ಕೊಡೋಕ್ಕೆ ಹೇಳಿ, ಎಲೆಕ್ಷನ್ ಕಮಿಷನರ್ ತೀರ್ಮಾನವನ್ನು ಮಾಡ್ತಾರೆ, ನಾವು ಮಾಡೋದಲ್ಲ ಅದನ್ನು. ಮಾನ್ಯ ವಿಜೇಂದ್ರ ಅವರು ಒಂದು ಮಾತು ಹೇಳಿದ್ದಾರೆ, ಎಲ್ಲಿ I think ನನಗನ್ಸುತ್ತೆ ಕುಟುಂಬ ರಾಜಕಾರಣದ ಬಗ್ಗೆ ಅವ್ರು ಭಾಳ ಚೆನ್ನಾಗಿ ಹೇಳಿದ್ದಾರೆ. ಅದನ್ನ ನೀವು ಕ್ಲೀನಾಗಿ ತೋರಿಸ್ಬೇಕು ಅವ್ರಿಗೆ. ಮೋಸ್ಟ್ ಮಾತಾಡ್ಬೇಕಾದ್ರೆ ಸ್ವಲ್ಪ ಮೋಸ್ಟ್ಲಿ ರಾಘವೇಂದ್ರ ಅವ್ರಿಗೆ ತಲೆ ಸ್ವಲ್ಪ ಇಂಬ್ಯಾಲೆನ್ಸ್ ಇತ್ತೇನೋ ಅನ್ಸುತ್ತೆ. ಅವ್ರು ಏನು ಮಾತಾಡ್ತಾ ಇದ್ದಾರೆ ಅವ್ರಿಗೆ ಅರ್ಥ ಆಗಿಲ್ಲ. ಇದು ಬಹಳ ಮುಖ್ಯ, ಇದನ್ನು ನೀವು ಹಾಕಿ ದಯವಿಟ್ಟು ಅವ್ರಿಗೆ ತೋರಿಸಿ. ಅವರಿಗೆ ಅವ್ರು ಹೇಳ್ತಾರೆ ಕುಟುಂಬ ರಾಜಕಾರಣ ಅಂದರೆ ಯಾರು ತಂದೆ ಮುಖ್ಯಮಂತ್ರಿ ಆಗ್ತಾರೆ, ಯಾರ ಮಗ MP ಆಗ್ತಾರೆ, ಯಾರ ಮಗ MLA ಆಗ್ತಾರೆ, ಈಗ ಯಾರು ಅಧ್ಯಕ್ಷರಾಗ್ತಾರೆ, ಅವ್ರದಕ್ಕೆ ಕುಟುಂಬ ರಾಜಕಾರಣ ಅಂತ ಹೇಳ್ತಾರೆ. ಇಡೀ ದೇಶದೊಳಗೆ ಅದಕ್ಕೆ ಅರ್ಥಪೂರ್ಣವಾಗಿರ್ತಕ್ಕಂಥ ಒಂದು ಕುಟುಂಬ ಅಂದರೆ ಅದು ಅವ್ರದೇ ಕುಟುಂಬ. ಒಂದು ಕಾಮನ್ ಸೆನ್ಸ್ ಇಲ್ಲ ಯಾರಿಗೆ, ರಾಘವೇಂದ್ರ ಅವರಿಗೆ. ಈ ಜಿಲ್ಲೆಯ ಒಂದು ಧ್ವನಿ ಆಗಕ್ಕೆ ಮತ್ತೆ ಪ್ರಯತ್ನ ಪಡ್ತಾ ಇದ್ದಾರೆ. ನೋಡಿ, ನೆಹರು ಅವ್ರ ಬಗ್ಗೆ ಮಾತಾಡ್ತಾರೆ. ಮೋಸ್ಟ್ಲಿ ನನಗನ್ಸುತ್ತೆ ಇನ್ನೂ ಹುಟ್ಟೇ ಇರಲಿಲ್ಲ ಇವರು. ನೆಹರು ಅವರು ಸತ್ತ ಮೇಲೆ ಇಂದಿರಾ ಗಾಂಧಿಯವರು ಬರ್ತಾರೆ. ಇಂದಿರಾ ಗಾಂಧಿಯವರು ಈ ದೇಶಕ್ಕೆ ಪ್ರಾಣ ಕೊಟ್ಟ ಮೇಲೆ ಕಾಂಗ್ರೆಸ್ ಪಕ್ಷದವರು ರಾಜೀವ್ ಗಾಂಧಿಯವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ರಾಜೀವ್ ಗಾಂಧಿಯವರು ಈ ದೇಶಕ್ಕೆ ಬಲಿ ಕೊಟ್ಟ ಮೇಲೆ ಏನು ಸೋನಿಯಾ ಗಾಂಧಿಯವರು ಪ್ರೈಮ್ ಮಿನಿಸ್ಟರ್ ಹುದ್ದೆನ ಸ್ಯಾಕ್ರಿಫೈಸ್ ಮಾಡಿದ ಮೇಲೆ ರಾಹುಲ್ ಗಾಂಧಿಯವರು ಬರ್ತಾರೆ. ರಾಘವೇಂದ್ರ ಅವರೇ, ಫಸ್ಟು ನಿಮ್ಮನೇಲಿ ಹೊಲಿಸಿದೆ, ನಿಮ್ಮ ತಮ್ಮ, ನಿಮ್ಮ ತಂದೆ ಎಲ್ಲರೂ ಇದ್ದಾರೆ. ಮತ್ತು ಚಿಕ್ಕಮಗಳೂರಿಂದ ಏನು ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ರಿ ಶೋಭಕ್ಕ, ಇಂಥವ್ರನ್ನೆಲ್ಲ ಅದನ್ನೆಲ್ಲ ಹೇಳಿದ್ದಾರೆ ಯಾರು ಮಾನ್ಯ eshwarappa ಅವರು. ಅದ್ರ ಬಗ್ಗೆ ಚಿಂತನೆ ಮಾಡಿ. ಕಾಂಗ್ರೆಸ್ಸಿಗೆ 136 ವರ್ಷ ಪರಂಪರೆ ಇದೆ. ಅದಕ್ಕೆ ಸುಮಾರು 36 ಜನರು, ನನ್ನ ಹತ್ರ ಐತಿ ಫೋನು, ಯಾಕೆಂದರೆ ನಾನು ತುಂಬ ಚಿಕ್ಕವನಾಗ್ತೀನಿ. 36, 37 ಜನರು ಪ್ರೆಸಿಡೆಂಟ್ಸ್ ಇದ್ದಾರೆ. ಅದರೊಳಗೆ 3 ಜನರು ಪ್ರೆಸಿಡೆಂಟ್ಸ್ ಆಗಿರೋದು, 4 ಜನರು ಪ್ರೆಸಿಡೆಂಟ್ಸ್. ಅದರೊಳಗೆ 3 ಜನರು ಪ್ರಾಣ ಕಳ್ಕೊಂಡಿದ್ದಾರೆ. ಅದಕ್ಕೆ ರಾಘವೇಂದ್ರ ಅವರೇ, ನೀವು ಮಾತಾಡಬೇಕಾದ್ರೆ ಮೋಸ್ಟ್ಲಿ ತಲೆ ಇಂಬ್ಯಾಲೆನ್ಸ್ ಆಗಿದೆ ಅಂಥೇಳಿ ನನ್ನ ಭಾವನೆ. ನೀವೇನೇನು ಹೇಳ್ಕೊಂಡಿದ್ರಿ ಅಂಥ ಕುಟುಂಬ ಅಂಥೇಳಿ, ಅದು ಕಾಂಗ್ರೆಸ್ ಹೊಂದಿದ್ರಿ, ಅದು ಕಾಂಗ್ರೆಸ್ ಅಲ್ಲ, ಅದು ನಿಮ್ಮ ಕುಟುಂಬನೇ. ನೀವು ಮಾಡಿರ್ತಕ್ಕಂಥದ್ದು ಕೆಲಸವನ್ನು. ಅದ್ರ ಜೊತೆಗೆ.